ಸಾರ್ವಜನಿಕ.
ಇನ್ನೂ ಒಂದು ನಾಲ್ಕಾರು ಕಡೆ ಮಾಡಿ. ಆಯ್ತಾ? ನೋಡ್ಕೊಂಡು ಇದು ಕಮರ್ಷಿಯಲ್ ಅಂತ ಟ್ರೀಟ್ ಮಾಡಿದ್ರೆ.
ಹಂಗಾಗಿ ನಾನು ಬೋರ್ ಕೇಳ್ತಾ ಇರೋದು. ಬೋರ್
ಇವಾಗಲೇ ನೀವು ಮಾಡ್ಕೊಂಡ್ರೆ ನೀವು ಪರ್ಮನೆಂಟ್ ಆಗ್ಬಿಡುತ್ತೆ.
ಚೆನ್ನಾಗಿದೆ ಸರ್, ಮಾಡಿದ್ದೀವಿ.
ಎಲ್ಲಿಗೆ? ಪ್ರೈವೇಟ್ ಕೊಡ್ತೀವಿ.
ಮಹಾನಗರ ಪಾಲಿಕೆ, ಮಹಾನಗರ ಪಾಲಿಕೆ ಎಷ್ಟು ಮಾಡ್ಕೊಂಡಿಲ್ಲ ಸರ್ ಇವರು.
ಅಡಿಷನಲ್ ಎಕ್ಸೆಸ್ ಮಾಡ್ಬಿಡ್ಲಿ. ಅಲ್ಲಿ ಒಂದು ಮಾಡಿದ್ದಾರೆ ಈಗ.
ಚೆನ್ನಾಗಿದೆ
ಸರ್. ಅವತ್ತು ಹೇಳಿದ್ರಲ್ಲ ನೆಲ್ಲಿ ಹಾಕ್ಬೇಕಂತ, ಒಂದು ನೆಲ್ಲಿಗೂ 1,500 ಮರ ಸೆಟ್ ಆಗಿದೆ ನಮಗೆ.
ಸರ್, ಈಗ ಏನಾಗಿದೆ ಸರ್?
ಶಿವಮೊಗ್ಗ ದಸರಾ 2024. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯೋಜಿಸಲಾಗಿರುವ ನಮ್ಮೂರ ನಾಡಹಬ್ಬ ಶಿವಮೊಗ್ಗ ದಸರಾ 2024ಕ್ಕೆ ಸರ್ವರಿಗೂ ಆತ್ಮೀಯ ಸ್ವಾಗತ. 9 ದಿನಗಳ ಕಾಲ ನಡೆಯಲಿರುವ ಯಕ್ಷ ದಸರಾ, ಮಹಿಳಾ ದಸರಾ, ದಸರಾ ಚಲನಚಿತ್ರೋತ್ಸವ, ಪತ್ರಕರ್ತರ ದಸರಾ, ಮಕ್ಕಳ ದಸರಾ, ಯೋಗ ದಸರಾ, ರೈತ ದಸರಾ, ರಂಗ ದಸರಾ, ಯುವ ದಸರಾ, ಗಮಕ ದಸರಾ, ಪರಿಸರ ದಸರಾ, ಆಹಾರ ದಸರಾ, ಕಲಾ ದಸರಾ, ಜ್ಞಾನ ದಸರಾ, ಸಾಂಸ್ಕೃತಿಕ ದಸರಾ, ಅಲಂಕಾರ ದಸರಾ ಹಾಗೂ ಪೌರ ಕಾರ್ಮಿಕ ದಸರಾ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅಕ್ಟೋಬರ್ 12ರಂದು ಅಲ್ಲಮ ಪ್ರಭು ಮೈದಾನದಲ್ಲಿ ನಡೆಯಲಿರುವ ವಿಜಯದಶಮಿ ಉತ್ಸವಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ ಶಿವಮೊಗ್ಗ.
ಎಕ್ಸಿಸ್ಟಿಂಗು 24 ಎರಡು ಸ್ವಿಚ್ ಆನ್ ಮಾಡ್ತಾ ಇದ್ದೀವಿ ಸರ್. ಈಗ ಒಂದು ಟ್ಯಾಂಕಲ್ಲಿ ಒಂದು ಭಾಗದಲ್ಲಿ 24 ಇನ್ನೂ ಕಾಮಗಾರಿ ನಡೀತಿದೆ. ಅದ್ರಲ್ಲಿ ಅದೇ ಟ್ಯಾಂಕಿಂದ ಹಳೇದು ಕೊಡ್ತಾ ಇದೀವಿ, ಅದೇ ಟ್ಯಾಂಕಿಂದ 24/7 ಕೊಡ್ತಾ ಇದೀವಿ ಸರ್. ನಾನು ಫೋನ್ ತಮ್ಗೆ ಅದನ್ನೇ ರಿಕ್ವೆಸ್ಟ್ ಮಾಡಿದ್ದೆ. ಇದೇನಾಗುತ್ತೆ ಸರ್, ಈ ಮಂತ್ ಎಂಡ್ ಸರ್, ಈ ಒಂದು ಝೋನ್ಗೆ ಐದು ಏರಿಯಾ ಕನೆಕ್ಟ್ ಆಗಿದೆ ಅಂದ್ರೆ ಐದು ಏರಿಯಾ 24/7 ಆಯ್ತು ಅಂದ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ಅವರ್ ಜಾಸ್ತಿ ಆಗುತ್ತೆ, ಆಟೋಮೆಟಿಕ್ ಆಗಿ ಆಗುತ್ತೆ ಸರ್. ಈ ಸ್ವಲ್ಪ ಇಲ್ಲ
ಈಗೆಲ್ಲ ಅದು
ಅದು ಕೆಮಿಕಲ್, ಅದು ಹಾಳಾಗಬಾರ್ದು ಅಂತ ಕೆಮಿಕಲ್ ಹಾಕಿ ಇದು ಮಾಡೋದು, ವೈಟ್ ಬರುತ್ತೆ.
ಈಗ ನೀವು ಅದನ್ನ ಕುಡಿಸಿ ಎಲ್ರಿಗೂ ಜಾಸ್ತಿ ಕಡೆ ಕಾರಣ ಗೊತ್ತಿಲ್ಲ. ಯಾರಿಗೆ ನೋಡಿದ್ರೆ
ನಮಗೆ ಏನಕ್ಕಾದ್ರೂ ನೀರು ಕಮ್ಮಿ ಸರ್. ನೀರನ್ನು ನೀರು
ನೀವು ಮಾಮೂಲಿ ದುಡ್ಡಲ್ಲಿ ನೀರು ಕೊಡ್ರಿ, ನೀವು ಏನಾದ್ರು ಬಂದ್ರೆ ಕೊಡಿ ಅಲ್ವಾ?
ಬಾತ್ರೂಮ್
ಬಾತ್ರೂಮ್ ಬೀಗ ಹಾಕಿರ್ತಾ ಇಲ್ಲ.
ಬಾತ್ರೂಮ್ಗೆ ಭಾರಿ ಅದಕ್ಕೆ ತೊಂದರೆ ಸರ್.
ಒಂದೇ
ಇದು ಮಾಡಿದ್ರೆ ಮಾಡಿ.
ಹಾಂ ಸರ್.
ಅದಕ್ಕೆ ಪ್ರತ್ಯೇಕ ನೀರು ಗೊತ್ತಾಯ್ತಲ್ಲ ಹೇಳ್ತೀನಿ. ಅವಾಗ ನಿಮ್ಗೆ ಪರಿಹಾರ ಆಗುತ್ತೆ. ಇದ್ರೊಳಗಡೆನೆ ಎಲ್ಲದು ಅಂದ್ರೆ ನಿಮ್ಗೆ ಕಷ್ಟ.
ಅದು ಇಲ್ಲ.
ಎಲ್ಲ
ಅದಕ್ಕೆ ಇದರಲ್ಲೇ ಎಲ್ಲದು ಅಂದ್ರೆ ಕಷ್ಟ. ನಿಮಗೆ ಬಾತ್ರೂಮ್ ಪ್ರತ್ಯೇಕ ವ್ಯವಸ್ಥೆ ಮಾಡ್ತೀವಿ.
ಯಾಕೆ ಬೋರ್ ಹಾಕ್ತಿದ್ದೀವಿ?
ಸಾರ್ವಜನಿಕ.
ಇನ್ನೂ ಒಂದು ನಾಲ್ಕಾರು ಕಡೆ ಮಾಡಿ. ಆಯ್ತಾ?
ಸರ್ಕಾರ ಹಾಗೂ ಭದ್ರಾವತಿ ನಗರಸಭೆ ವತಿಯಿಂದ ನಾಡ ಹಬ್ಬ ದಸರಾ 2024ರ ಶುಭಾಶಯಗಳು. ಅಕ್ಟೋಬರ್ 12ರಂದು ವಿಜಯದಶಮಿಯಂದು ಭದ್ರಾವತಿ ನಗರದ ಹಳೆ ಕನಕ ಮಂಟಪದಲ್ಲಿ ನಡೆಯುವ ಬನ್ನಿ ಮುಡಿಯುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಭದ್ರಾವತಿ ನಗರಸಭೆಯ ಗೌರವಾನ್ವಿತ ಸದಸ್ಯರು ಹಾಗೂ ನಾಮನಿರ್ದೇಶಿತ ಸದಸ್ಯರು, ಆಯುಕ್ತರು, ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ.
ಇನ್ನೂ ಒಂದು ನಾಲ್ಕಾರು ಕಡೆ ಮಾಡಿ. ಆಯ್ತಾ? ನೋಡ್ಕೊಂಡ್ರಾ? ಇದು ಕಮರ್ಷಿಯಲ್ ಅಲ್ಲಿ ಟ್ರೀಟ್ ಮಾಡಿದ್ರ?
ಹಂಗಾಗಿ ನಾನು ಬೋರ್ ಕೇಳ್ತಾ ಇರೋದು. ಬೋರ್ ಕೇಳೋದು ಅದಕ್ಕಾಗಿ
ಸರ್, ಇವಾಗಲೇ ಇವಾಗಲೇ ನೀವು ಮಾಡ್ಕೊಂಡ್ರೆ ನೀವು
ಚೆನ್ನಾಗಿದೆ ಸರ್, ಮಾಡಿದೆ.
ಎಲ್ಲಿ ಬಂದಿದ್ರ? ಎಲ್ಲಿಗೆ? ಪ್ರೈವೇಟಲ್ಲಿ ಕೊಡ್ತಿದ್ದೀರಾ? ಏಕೆ?
ಇವರು ಮಹಾನಗರ ಪಾಲಿಕೆ ಟೆಸ್ಟ್ ಮಾಡ್ಕೊಂಡಿಲ್ಲ ಸರ್ ಇವರು.
ಅಡಿಷನಲ್ ಎಕ್ಸೆಸ್ ಮಾಡಿಬಿಡ್ಲಿ ಅಲ್ಲಿ. ಒಂದ್ ಮಾಡಿದ್ದಾರೆ ಈಗ.
ಚೆನ್ನಾಗಿದೆ.
ಸರ್, ಅವತ್ತು ಹೇಳಿದ್ರಲ್ಲ ನೆಲ್ಲಿ ಹಾಕ್ಬೇಕಂತ. ಒಂದು ನೆಲ್ಲಿಗೂ 1,500 ಲೀಟರ್ ಬರುತ್ತೆ ಇವತ್ತು ನಮಗೆ.
ಸರ್, ಈಗ ಏನಾಗಿದೆ ಸರ್, ಈಗ ಎಕ್ಸಿಸ್ಟಿಂಗು 24 ಅವರ್ಸ್ ಎರಡು ಸ್ವಿಚ್ ಆನ್ ಮಾಡ್ತಾ ಇದೀವಿ ಸರ್. ಈಗ ಒಂದು ಟ್ಯಾಂಕಲ್ಲಿ ಒಂದು ಭಾಗದಲ್ಲಿ 24 ಅವರ್ಸ್ ಇನ್ನೂ ಕಾಮಗಾರಿ ನಡೀತಿದೆ. ಅದ್ರಲ್ಲಿ ಅದೇ ಟ್ಯಾಂಕಿಂದ ಹಳೇದು ಕೊಡ್ತಾ ಇದೀವಿ, ಅದೇ ಟ್ಯಾಂಕಿಂದ 24 ಬಾರ್ 7 ಕೊಡ್ತಾ ಇದೀವಿ ಸರ್. ನಾನು ಫೋನ್ ತಮ್ಗೆ ಅದನ್ನೇ ರಿಕ್ವೆಸ್ಟ್ ಮಾಡಿದ್ದೆ. ಇದೇನಾಗುತ್ತೆ ಸರ್, ಈ ಮಂತ್ ಎಂಡ್ ಸರ್, ಈ ಒಂದು ಝೋನ್ಗೆ ಐದು ಏರಿಯಾ ಕನೆಕ್ಟ್ ಆಗಿದೆ ಅಂದ್ರೆ ಐದು ಏರಿಯಾ 24/7 ಆಯ್ತು ಅಂದ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ಅವರ್ ಜಾಸ್ತಿ ಆಗುತ್ತೆ, ಆಟೋಮೆಟಿಕ್ ಆಗಿ ಆಗುತ್ತೆ ಸರ್. ಈಗ ಸ್ವಲ್ಪ ಇಲ್ಲ.
ಅಲ್ಲಿವರೆಗೂ ಸಪ್ರೇಟ್ ಬೋರ್ ಕನೆಕ್ಟ್ ಮಾಡ್ಕೊಡ್ಬೇಕು.
ಇದೆಲ್ಲ ಅದೇ ಆರೋಗ್ಯ
ಹೌದು.
ಆಗ್ತಿತ್ತು.
ಅದು ಕೆಮಿಕಲ್,
ನೀರೇನು ಆಗ್ತದೆ.
ಒಂದು ಏನು ಇದೆ ಗೊತ್ತಿದೆ ಇಲ್ಲ.
ಅದು ಹಾಳಾಗಬಾರ್ದು ಅಂತ ಕೆಮಿಕಲ್ ಹಾಕಿ ಇದು ಮಾಡೋದು, ವೈಟ್ ಬರುತ್ತೆ.
ನೀವು ಅದನ್ನ ಕುಡಿಸಿ ಎಲ್ರಿಗೂ ಜಾಸ್ತಿ ಕಡೆ ಕಾರಣ ಗೊತ್ತಿಲ್ಲ. ಯಾರಿಗೆ ನೋಡಿದ್ರೆ
ನಮಗೆ ಏನಕ್ಕಾದ್ರೂ ನೀರು ಕಮ್ಮಿ ಸರ್. ನೀರು
ನೀವು ಮಾಮೂಲಿ ದುಡ್ಡಾಡಿ ನೀರು ಕೊಡ್ರಿ, ನಿಮ್ಗೆ ಏನಾದ್ರು ಬಂದ್ರೆ ಕೊಡ್ರಿ ಅಲ್ವಾ?
ಬಾತ್ರೂಮ್
ಬಾತ್ರೂಮ್ ಬೀಗ ಇರ್ತಾ ಇಲ್ಲ.
ಬಾತ್ರೂಮ್ಗೆ ಭಾರಿ ಅದಕ್ಕೆ ಕಮ್ಮಿ ಇದೆ.
ಇದು ಮಾಡಿ.
ಒಂದೇ ಒಂದು
ಹಾಂ ಸರ್.
ಬಾತ್ರೂಮ್ ಸಪ್ರೇಟ್ ವ್ಯವಸ್ಥೆ ಮಾಡಿ. ಅದಕ್ಕೆ ಪ್ರತ್ಯೇಕ ನೀರು ಗೊತ್ತಾಯ್ತು ಹೇಳ್ತೀವಿ. ಅವಾಗ ನಿಮ್ಗೆ ಪರಿಹಾರ ಆಗುತ್ತೆ. ಇದ್ರೊಳಗಡೆನೆ ಎಲ್ಲದು ಅಂದ್ರೆ ನಿಮ್ಗೆ ಕಷ್ಟ.
ಅದು ಇಲ್ಲ.
ಎಲ್ಲ ಕೊರೆಯಕ್ಕೆ.
ಇದರಲ್ಲೇ ಎಲ್ಲದು ಅಂದ್ರೆ ಕಷ್ಟ. ನೋಡಿ, ಬಾತ್ರೂಮ್ ಪ್ರತ್ಯೇಕ ವ್ಯವಸ್ಥೆ ಮಾಡ್ತೀವಿ. ಯಾಕೆ ಬೋರ್ ಹಾಕ್ತಿದ್ದೀವಿ?
ನೀರು.